ನಟ ಯಶ್ ಅವರು ಇವತ್ತು ತಮ್ಮ Birthday ನ ಆಚರಿಸ್ಕೊತಾ ಇದ್ದಾರೆ. ಸಾಮಾಜಿಕ ಜಾಲತಾಣಗಳ ಮೂಲಕ ಸಾವಿರಾರು ಅಭಿಮಾನಿಗಳು ಅವ್ರಿಗೆ ಶುಭಾಶಯ ಕೋರ್ತಿದ್ದಾರೆ. ಯಾರು ಎಷ್ಟೇ ಸ್ಪೆಷಲ್ ಆಗಿ ವಿಶ್ ಮಾಡ್ಲಿ, ಹೆಂಡತಿ ವಿಶ್ ಮಾಡ್ದಂಗ ಆಗಲ್ವಲ್ಲ. ಸೊ ಯಶ್ಗೆ ರಾಧಿಕಾ ಪಂಡಿತ್ ಅವರು ಕೂಡ ವಿಶ್ ಮಾಡಿದ್ದಾರೆ. ಅದು ಸ್ವಲ್ಪ ಡಿಫ್ರೆಂಟ್ ಆಗಿ. ಪ್ರೀತಿಯ ಪತ್ನಿ ರಾಧಿಕಾ ಪಂಡಿತ್ ಶುಭಾಶಯ ಯಶ್ ಪಾಲಿಗೆ ಪ್ರತಿ ವರ್ಷನೂ ಸ್ಪೆಷಲ್ ಆಗಿರುತ್ತೆ. ಇವತ್ತು ಕೂಡ ಫೇಸ್ಬುಕ್ ನಲ್ಲಿ ಯಶ್ಗೆ ರಾಧಿಕಾ ಪಂಡಿತ್ ಹುಟ್ಟುಹಬ್ಬದ ಶುಭಾಶಯವನ್ನ ತಿಳಿಸಿದ್ದಾರೆ. Happy birthday to my perfect match ಅಂತ ಬರೆದು ಪತಿ ಜೊತೆಗಿನ ಮುದ್ದಾದ ಸೆಲ್ಫಿಯನ್ನ ಸಿಂಡ್ರೆಲಾ ಪೋಸ್ಟ್ ಮಾಡಿದ್ದಾರೆ. ಒಂದೇ ಸಾಲಿನಲ್ಲಿ ತಮ್ಮ ಪ್ರೀತಿಯನ್ನ ರಾಧಿಕಾ ತಿಳಿಸಿದ್ದಾರೆ. ರೀಸೆಂಟ್ ಆಗಷ್ಟೇ ಹೆಣ್ಣು ಮಗುವಿಗೆ ರಾಧಿಕಾ ಜನ್ಮ ಕೊಟ್ಟದ್ದು ತಾಯ್ತನದ ಸಂತಸದಲ್ಲಿದ್ದಾರೆ. ಹೆಣ್ಣು ಮಗು, ಕೆಜಿಎಫ್ ಸಕ್ಸಸ್ ಹಾಗೆ ಹುಟ್ಟುಹಬ್ಬ, ಈ ಮೂರು ಖುಷಿಗಳು ಯಶ್ ಹುಟ್ಟುಹಬ್ಬವನ್ನ ಸ್ಪೆಷಲ್ ಮಾಡಿವೆ. ಆದ್ರೆ ಯಶ್ ಅವರು ಮಾತ್ರ ಈ ವರ್ಷದ Birthday ನ ಆಚರಿಸ್ಕೊಳ್ಳೋದಿಲ್ಲ ಅಂತ ಘೋಷಣೆ ಮಾಡಿದ್ದಾರೆ. ಯಾಕಂದ್ರೆ ಕಾರಣ ಇದೆ. ಯಶ್ಗೆ ಅಂಬರೀಶ್ ಅವರು ತಂದೆ ಸಮಾನರಾಗಿದ್ರು. ಅಂಬಿಯನ್ನ ಕಳ್ಕೊಂಡು ಯಶ್ ಅವರು ಕೂಡ ತುಂಬಾನೇ ಬೇಸರದಲ್ಲಿದ್ದಾರೆ. ಹೀಗಾಗಿನೇ ಯಶ್ ಅವರು ಈ ವರ್ಷದ ಹುಟ್ಟುಹಬ್ಬವನ್ನ ಆಚರಿಸ್ಕೊಳ್ಳೋದಿಲ್ಲ ಅಂತ ಘೋಷಣೆ ಮಾಡಿದ್ದಾರೆ. ಹಾಗಾಗಿ ಇವತ್ತು ರಾಕಿ ಹುಟ್ಟುಹಬ್ಬ ಆದ್ರೂ ಕೂಡ ತಮ್ಮ ಹುಟ್ಟುಹಬ್ಬವನ್ನ ತಾವು ಆಚರಿಸ್ಕೊಳ್ತಾ ಇಲ್ಲ. ಎನಿವೇಸ್, ನಮ್ಮ ಕಡೆಯಿಂದಾನು ರಾಕಿಂಗ್ ಸ್ಟಾರ್ ಯಶ್ಗೆ ಅ ವೆರಿ ಹ್ಯಾಪಿ Birthday.